ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಹಾಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಮನೆಯ ಯುಗಾದಿ ಹೇಗಿತ್ತು ಅಂತ ನಾನು ಚಿಕ್ಕದಾಗಿ ಒಂದು ವ್ಲಾಗ್ ಮಾಡಿದ್ದೀನಿ, ಅದನ್ನೇ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಬೆಳಗ್ಗೆನೇ ಎದ್ದು ಐದು ಗಂಟೆಗೆ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿಗೆ ಸ್ಕೆಚ್ ಹಾಕಿ ರಂಗೋಲಿ ಸ್ಟಾರ್ಟ್ ಮಾಡಿದ್ನ. ಮಧ್ಯದಲ್ಲಿ ಹಾಗೆ ಒಂದು ಟೀ ಬ್ರೇಕ್ ತೊಗೊಂಡ್ನಾ. ಇನ್ನೂ ನನ್ನ ರಂಗೋಲಿ ಮುಗ್ದಿರಲಿಲ್ಲ. ಅಷ್ಟರಲ್ಲಿ ನನ್ನ ಮಗ ಮತ್ತು ನನ್ನ ತಂಗಿ ಮಗ ಇಬ್ಬರೂ ತುಂಬಾ ಗಲಾಟೆ ಮಾಡ್ತಾಯಿದ್ರು. ಅದಕ್ಕೆ ಅವ್ರನ್ನ ಇಲ್ಲಿ ಮೈಂಡ್ ಡೈವರ್ಟ್ ಆಗಲಿ ಅಂದ್ಬಿಟ್ಟು ತೆಂಗಿನಕಾಯಿ ಸುಳಿತಾಯಿದ್ರು ಅವರಪ್ಪ. ಅಲ್ಲಿ ಆಟ ಆಡಿಸ್ಕೊಂಡು ಇನ್ನೂ ನಾನು ಆಗಲೂ ನನ್ನ ರಂಗೋಲಿನ ಕಂಪ್ಲೀಟ್ ಮಾಡಿರಲಿಲ್ಲ. ನನ್ನ ಮಗನಿಗೆ ಹೇಳ್ತಿದ್ದೆ, ಕಾಯಿ ಸುಳಿ ನೋಡೋಣ ಅಂತ. ಅವನು ಇಲ್ಲಿ ಹಿಂಗೆ ಸುಳಿದು ನನಗೆ ತೋರಿಸ್ತಾ ಇದ್ದ. ಹಾಗೆ ಅವನ ಜೊತೆ ಆಟ ಆಡಿಕೊಂಡು ನನ್ನ ರಂಗೋಲಿನ ನಾನು ಕಂಪ್ಲೀಟ್ ಮಾಡಿದೆ. ಹೀಗಿತ್ತು ನಂದು ರಂಗೋಲಿ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ನೀವೆಲ್ಲರೂ ಯುಗಾದಿ ಹಬ್ಬಕ್ಕೆ ಯಾವ್ಯಾವ ಥರ ರಂಗೋಲಿ ಹಾಕಿದ್ರಿ ಅಂತ ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ನಾನು ರಂಗೋಲಿ ಹಾಕಿ ಬರೋಷ್ಟರಲ್ಲಿ ನನ್ನ ಮಗಳು ಮನೆ ಫುಲ್ಲು ಕ್ಲೀನಾಗಿ ಕಸ ಎಲ್ಲ ಗುಡಿಸಿ ರೆಡಿ ಮಾಡಿಟ್ಟಿದ್ಲು. ಎಷ್ಟು ನೀಟಾಗಿ ಗುಡಿಸಿದ್ದಾಳೆ ಅಂತ ನೋಡ್ತಾ ಇದ್ದೀನಿ ನಾನು. ಟೈಮ್ ನೋಡಿದ್ರೆ ಏಯ್ಟ್ ಓ ಕ್ಲಾಕ್ ಆಗಿತ್ತು ನಾನು ಒಳಗಡೆ ಬರೋಷ್ಟರಲ್ಲಿ. ಆನಂದ್ ಅಷ್ಟರಲ್ಲಿ ನನಗೆ ತೋರಣ ಎಲ್ಲ ಕಟ್ಟಿ ರೆಡಿ ಮಾಡಿ ಕೊಟ್ಟಿದ್ದರು. ಹಾಗೆ ಇದೊಂದು ಪೆಂಡಿಂಗ್ ಇತ್ತು, ಇದನ್ನು ನಾನು ಮಾಡಿಕೊಂಡೆ. ಹೋದ್ಸತಿ ಯುಗಾದಿ ಹಬ್ಬದ ಟೈಮಲ್ಲಿ ನಾವು ನಾವು ನಮ್ಮ ಜೀಜುಗೆ, ನನ್ನ ಮಗನಿಗೆ ಎಣ್ಣೆ ಸ್ನಾನನೇ ಮಾಡಿಸಿರ್ಲಿಲ್ಲ. ಫಸ್ಟ್ ಟೈಮ್ ನಾವು ಅವನಿಗೆ ಎಣ್ಣೆ ಸ್ನಾನ ಮಾಡಿಸಿರೋದು ಅವನು ಹುಟ್ದಾಗ್ಲಿಂದನೂ. ಇದೇ ಫಸ್ಟು ಅವನಿಗೆ ಎಣ್ಣೆ ಸ್ನಾನ ಮಾಡಿಸಿ ಯುಗಾದಿ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದು. ಅಂದರೆ ಹೋದ್ಸತಿ ಎಲ್ಲ ನಾರ್ಮಲಾಗೇ ಇತ್ತು, ಏನು ಎಣ್ಣೆ ಸ್ನಾನ ಅವನಿಗೂ ಮಾಡಿಲ್ಲ, ಮನೇಲಿ ನಾವು ಯಾರೂ ಹಾಕ್ಕೊಂಡಿರಲಿಲ್ಲ. ಇಲ್ಲಿ ಡ್ಯೂಡ್ ನಮಗೆ ಹೆಲ್ಪ್ ಮಾಡ್ತಿದ್ದಾನೆ. ಅವ್ರ ದೊಡ್ಡಪ್ಪಂಗೆ ಅವನು ಹೆಲ್ಪ್ ಮಾಡ್ತಾ ಇದ್ದ. ತೋರಣ ಕಟ್ಟೋದಕ್ಕೆ, ಆಮೇಲೆ ತೆಂಗಿನಕಾಯಿ ಸುಲಿಯೋದಕ್ಕೆ ಎಲ್ಲ ಅದಕ್ಕೂ ಹೆಲ್ಪ್ ಮಾಡ್ದ ನನ್ನ ಮಗ ಇಲ್ಲಿ. ಅವನಿಗಿದೆಲ್ಲ ಗೊತ್ತಿಲ್ಲ, ಹೊಸದು ಅವನಿಗೆ, ಆದರೂ ಅವನು ಹಂಗು ಹಿಂಗು ಮಾಡ್ತಾ ಇದ್ದ. ನಾನು ಅಷ್ಟರಲ್ಲಿ ಅವ್ರು ಅದೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನಿಲ್ಲಿ ಬಾಗ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿಕೊಂಡೆ. ಆನಂದ್ ಇಲ್ಲಿ ಮಕ್ಳಿಗೆಲ್ಲ ಫಸ್ಟು ಎಣ್ಣೆ ಹಾಕ್ಬಿಟ್ಟು ಬಿಸಿಲಲ್ಲಿ ನಿಲ್ಸೋಣ ಅಂದ್ಬಿಟ್ಟು ಫಸ್ಟ್ ಫಸ್ಟು ಡ್ಯೂಡ್ನೆ ಕುಂಡಿಸ್ಬಿಟ್ಟು ಆ ಎಣ್ಣೆ ಸ್ನಾನ ಮಾಡಿಸೋಣ ಅಂದ್ಬಿಟ್ಟು ಎಣ್ಣೆ ಹಚ್ತಾಯಿದ್ರು.
ಹಂಗೆ ಮಂಜ.
ಹ್ಞೂ.
ಕ್ರೀಮ್ ಪೌಡರ್ ಮಾಡು.
ಹ್ಞೂ.
ಡೈಲಿ ಸಂಡೇ.
ಕೈ ಕೊಡು.
ಜಿಂಗಬಾಯ್ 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 ಹೋಳಿ ಆ ಏ ತೋಂಡು.
ಏನು?
ಇದು.
ಸೇಮ್ ಸೇಮ್ ಮಾಡ್ತಾರೆ ಈಗ ನೀನು ಜಡ್ಡಿ ತೆಗೆದ್ರೆ ಜಿಜೋ.
ತಿರುಗು ತಿರುಗು. ಆಗ್ಲಿ ನೀನು ಸುಮ್ಮನೆ.
ನಾ வெச்சுக்கலையா? எப்போ நான் சின்ன வயசுல எல்லாம் வச்சுக்கிறேன்.
ಏ ಗಣಿ ಚುಕ್ಕಿ.
ಏಯ್ ಗಣೇಶಕ.
ಗಣಿ ಚುಕ್ಕಿ.
ನೀನು.
ಚಲೋ ಬಾರ ಈ ಕಡೆ.
ಗಣಿ.
ಏಯ್ ಗಣೇಶಕ.
ಕಿವಿಗೆ ಅಲ್ಲ ಹಾಕ್ಲಾ ಅವನಿಗೆ?
ಏ ಗಣಿ ಚುಕ್ಕಿ.
ಹ್ಞೂ.
ನೀನು.
ಕಿವಿ ಒಳಿಕೆಲ್ಲ ಹಾಕ್ಲಾ?
ಏಯ್ ಬಿಡು ಕತ್ತ.
ಹ್ಞೂ.
ಬೈ.
ನಾನು ಕಿವಿಗೆಲ್ಲ ಹಾಕಿಸ್ಕೊಳಲ್ಲ.
ಗಾಜಿ
ನಿಧಾನಕ್ಕೆ ಮಾಡು.
ಅವನ್ ಕೆನೆ ನೋಡು.
ಅಪ್ಪ.
ಏ ಸಾಕು.
ಹ್ಞೂ.
ಅಯ್ಯೋ.
எவ்வளோ வாட்டி தான் பண்ற
ಹ್ಞೂ,
ಅಬ್ಬ.
கைக்க?
ಕೊಡ ಕೈ.
ಯಾರು ನೀವು? ನಿಮ್ಮ ಹೆಸರೇನು?
ನಾನು ಸುಮ್ಮನೆ.
ಹೌದಾ?
ಹ್ಞೂ.
ಏನು ಮಾಡಿಸ್ಕೊಳಕ್ ಬಂದಿದ್ದೀರಾ?
ತೆಗಿನ ನೀನು.
ನಾನು.
ಹಾಂ.
ಹ್ಞೂ.
நான் ஒண்ணுமே சாப்பிடல.
ನಿನ್ನೆ ಅಂಕ.
ಎಣ್ಣೆ ಹಾಕಿಸ್ಕೊಳಕ್ ಬಂದಿದ್ದೀರಾ?
ಹ್ಞೂ.
ಯಾರ ಹತ್ರ?
ಪಪ್ಪಟ್ಟ.
ಹೌದಾ?
ಹ್ಞೂ.
ಹೆಂಗಾಗ್ತೈತೆ ಪಪ್ಪ ಎಣ್ಣೆ?
ಹಿಂಗೆ.
ಹೌದಾ?
ಹಿಂಗೆ.
ನೋಡು.
ನಿಚ್ಚ ನಿಚ್ಚಳ ಇಲ್ಲ, ತಿರುಗು ನನ್ನ ಕಡೆ.
ಏಯ್, ಹಿಂಗೆಲ್ಲ ತೊಡದೆ ಅನ್ನೆ.
ಹ್ಞೂ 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 ಹಿಂಗೆ ತಿರುಗು.
ಹ್ಞೂ.
ಇದೇ ಫಸ್ಟು ನಮ್ಮ ಜೀಜುಗೆ ನಾವು ಎಣ್ಣೆ ಹಾಕ್ತಾ ಇರೋದು ಮೈಗೆಲ್ಲ. ಚಿಕ್ಕ ವಯಸ್ಸಲ್ಲಿ ಅಮ್ಮ ಮಾಡಿಸ್ತಾ ಇದ್ರು ಅವನು ಚಿಕ್ಕ ಪಾಪು ಇದ್ದಾಗ.
ಕಟ್ ಮಾಡು ಅಲ್ಲ ಮಗ.
ಯುಗಾದಿ ಹಬ್ಬಕ್ಕೆ ಇದೇ ಫಸ್ಟು ನಾವು ಹಾಕಿರೋದು, ಯಾ ಮಾಡಿರೋದೇ ಇದೇ ಫಸ್ಟು. ಹೋದ ಸತಿ ಎಲ್ಲ ತುಂಬ ಜ್ವರ ಬಂದಿತ್ತು.
ಜೀಜಿ ಎಲ್ಲ ಖಾಲಿ ಆಯ್ತು.
ಹೋದ ಸತಿ ವಿಡಿಯೋ ನೀವು ನೋಡಿದರೆ ಗೊತ್ತಿರುತ್ತೆ, ಅವನಿಗೆ ತುಂಬ ಜ್ವರ ಇತ್ತು. ಅವನಂತೂ ತುಂಬ ಅಳ್ತಾನೇ ಇದ್ದ, ಯಾವ ಹಬ್ಬ ಮಾಡೋ ಇದರಲ್ಲೇ ಇರಲಿಲ್ಲ ನಾವೆಲ್ಲ.
ಅಲ್ಲ, ಕಿವಿಗೆ ಹಾಕ್ತೀನಿ ಎಲ್ಲಮ್ಮ, ತಿರ್ಗ್ಸು.
ಅಷ್ಟು ಒಂಥರ ಇತ್ತು, ಚೆನ್ನಾಗಿರಲಿಲ್ಲ.
ತಲಪರ ಬೀರ್ಕುದು
ಈ ಸತಿ ನನಗೆ ತುಂಬಾ ಖುಷಿ ಆಯಿತು.
சாப்பாடு பண்ணது என்னவோ சாப்பாடு பண்ணது
ನಾನು ಈ ವಿಡಿಯೋನ ಅವ್ರು ಮಾತಾಡಿರೋದು ಹಾಗೆ ಇಟ್ಟಿದ್ದೀನಿ, ಯಾಕಂದರೆ ನನಗೆ ತುಂಬ ಸ್ಪೆಷಲ್ಲಾಗಿರುತ್ತೆ.
ಸುಮ್ಮನೆ
ನಾನು ಮಾತಾಡೋದಕ್ಕಿಂತ ಮಕ್ಕಳು ಮಾತಾಡೋದು ನಂಗೆ ತುಂಬಾ ಇಷ್ಟ, ಹಾಗೆ ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ಹಾಗೆ ಕೆಲವೊಂದು ಹತ್ರ ಮಾತ್ರ ನಾನು ವಾಯ್ಸ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ.
ಇರಲಿ. ಬಾರ ನೀನು ಬುಜ್ಜಿ.
ಕೂದಲು ಬಿಚ್ಚು.
ನೆಕ್ಸ್ಟ್ ಇಲ್ಲಿ ಬುಜ್ಜಿಗೆ ಲಾಸ್ಟಾಗಿ ಎಣ್ಣೆ ಹಾಕ್ತಾಯಿದ್ದೀವಿ. ಅದಾದಮೇಲೆ ನಾನು ಆನಂದ್ಗೆ ಸ್ವಲ್ಪ ಹಾಕ್ತೀನಿ ಅಷ್ಟೇ, ಕೆಲವೊಂದು ಕ್ಲಿಪ್ಪಿಂಗ್ಸ್ ಅಷ್ಟೇ ಆ್ಯಡ್ ಮಾಡಿದ್ದೀನಿ.
ನಾನಿಕ್ಕದು ಅನ್ನು ನಾನಿಕ್ಕದು
ಹ್ಞೂ
ಹಾಗೆ ನೋಡಿ ಆಯಿತಾ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ.
ನಂದು
ಹಾಗೆ ನನ್ನ ನನ್ನ ಚಾನಲ್ನ ನನ್ನ ವೀಡಿಯೋಸ್ನ ಯಾರೆಲ್ಲ ಮಿಸ್ ಮಾಡ್ಕೊಂಡ್ರಿ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ.
ಮೈಂಡ್ ಚಾರ್ಜ್. ಚಿಮ್ಮಿ.
ನಾನು ಸುಮಾರು ಒಂದು ಫೈವ್ ಮಂತ್ಸ್ ಆದಮೇಲೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಎಲ್ಲೋ ಕಸ್ತೈತೆ ನೋಡಿ.
ಸೊ ಅದಕ್ಕೆ
ನೀನಮ್ಮ
ನಾನಲ್ಲ, ನಾನು ಚಿಂಚಿ ನಾನು.
ಯಾರು? ಡ್ಯೂಡಾ?
ಚಿಂಚಿ ಪಪ್ಪ ಚೇಮ್ ಚೇಮ್ ಪಪ್ಪ ಚೇಮ್.
ಯಾರು? ಶೇಮ್ ಶೇಮು ನೀನು?
ಅವನು. ನಾನಲ್ಲ, ನೀನು.
ನಾನಲ್ಲಪ್ಪ, ನೋಡಿ ನಾನು ಬಟ್ಟೆ ಹಾಕ್ಕೊಂಡಿದ್ದೀನಿ, ನೀನೇ ಬಟ್ಟೆ ಹಾಕ್ಕೊಂಡಿಲ್ಲ. ಮೊನ್ನೆ ಜೀಜು ಮುಖಕ್ಕೆಲ್ಲ ಹಾಕ್ದ,
ನಾನು.
ಸೋರ್ಕೊಂಡ್ ಬರ್ತದ ಅದೇ ಎಣ್ಣೆ ಎಣ್ಣೆ
ತರ.
ಎಲ್ಲ ಕಿವಿ ನಿಂದು
ಅಲ್ಲಿ
ಮುಖಕ್ಕೆಲ್ಲ ಉಜ್ಜೋಳಿಗೆ
ತಿರುಗ್ಸ ಕಿವಿ ಅಲ್ಲೋಡ, ಪೂರ್ತಿ ಬೆಂಡ್ ಮಾಡಂಗೆ.
ಕಂಬ ಕಂಪ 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 ದಾರಿ ಕಂಪ ದಾರಿ ಗಂಪ ಪಪ್ಪ
ಇರೋದು ಜೀಜು ಯಾರಿಗಾಗ್ತಿರೋದು?
ಉಜ್ಜಿಗೆ ಪಪ್ಪ.
ಹೌದಾ? ನೀನು ಹಾಕೋಗು ಬುಜ್ಜಿ ಅಕ್ಕಂಗೆ.
ಪಿಚ್ಚಿತೆ ನಂಗೆ.
ಹ್ಞೂ ಬಿಸಿ ಆಯ್ತಾ?
ಪಿಚ್ಚಿ. ಹ್ಮ್.
ಏನು ಇಲ್ಲ, ಹೋಗು ಬಳಿ ಹೋಗು, ಬಳಿ ಹೋಗು ಅಕ್ಕಂಗೆ.
ಹ್ಮ್. ಬಿಚ್ಚಿ.
ಎಲ್ಲ ಎತ್ಕೊಮ್ಮ,
ಎತ್ಕೊಂಡು ಬಳಿ ಕಾಲ್ಗೆ.
ಎತ್ಕೋ. ಎದ್ ನಿಚಣ್ ಬಳಿ ತಲೆಗೆಲ್ಲ ಬಳಿ ಬಳಿ ಬಳಿ.
ಪಪ್ಪಂಗೆ?
ಪಪ್ಪಂಗೆ ಇಲ್ಲ ಅತಿ.
ಹ್ಞೂ. ಬಳಿ.
ಬಂದು
ಹ್ಞೂ.
ಒದ್ದೆ.
ಹ್ಞೂ
ಡ್ಯೂಟಿಂದಾನೆ ಬಾ.
ಪಪ್ಪ ಏನು ಕದಮ್ಮಮ್ಮ?
ಎಲ್ಲರನ್ನೂ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ನಿಲ್ಲಿಸಿ ಆಮೇಲೆ ಸ್ನಾನಕ್ಕೆ ಹೋಗಿದ್ರು. ಸ್ನಾನ ಎಲ್ಲ ಮುಗಿಸಿ ಆನಂದೇ ಸ್ನಾನ ಮಾಡಿಸಿದ್ರು ಎಲ್ರಿಗೂ. ನಾನಲ್ಲಿ ಅಡುಗೆ ಮಾಡ್ತಾಯಿದ್ದೆ. ಎಲ್ಲ ರೆಡಿ ಮಾಡಿ ನಾನು ಮಕ್ಕಳನ್ನೆಲ್ಲ ರೆಡಿ ಮಾಡಿ ಆಮೇಲೆ ಪೂಜೆಗೆ ಬುಜ್ಜಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಆನಂದು ಮತ್ತು ಮಕ್ಕಳು ಎಲ್ಲರೂ ತೋಟದ ಹತ್ರ ಪೂಜೆಗೆ ಹೋದರು. ನಾನು ಅವಾಗ ಇನ್ನೂ ಅಡುಗೆ ಮಾಡ್ತಾಯಿದ್ದೆ. ಇವ್ರು ಹೋಗಿ ಬರೋಷ್ಟ್ರಲ್ಲಿ ನಾನು ಅಡುಗೆ ಮುಗಿಸಿರ್ಬೇಕು ಅಂದ್ಕೊಂಡು ಅವ್ರನ್ನ ಕಳಿಸ್ಬಿಟ್ಟು ನಾನು ಅಡುಗೆ ಮಾ ಅಡುಗೆ ಮಾಡ್ತಾಯಿದ್ದೆ ಇನ್ನು.
ಇಲ್ಲಿ ನೋಡು.
ಅವ್ರು ಹೋಗಿ ಪೂಜೆ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಿದ್ದೆ. ಅನ್ನ ಒಂದು ಪೆಂಡಿಂಗ್ ಇತ್ತು, ಅನ್ನ ಅಲ್ಲಿ ವಿಸಿಲ್ ಕೂಗ್ತಾ ಇತ್ತು. ಬುಜ್ಜಿ ಪಾಪ ಬಿಸಿಲಲ್ಲಿ ಹೋಗಿ ಬಂದು ಮಕ್ಕಳೆಲ್ಲ ನೀರು ಕುಡಿತಾಯಿದ್ರು. ಇಲ್ಲಿ ನಾನು ಏನೇನು ಅಡುಗೆ ಮಾಡಿದ್ದೀನಿ ಅದನ್ನು ಹಾಗೆ ಸುಮ್ಮನೆ ಹಂಗೆ ತೋರಿಸಿದ್ದೀನಿ. ರಸಮ್ಮು ಮತ್ತು ಹುಳ್ಳಿಕಾಯಿ ಪಲ್ಯ, ಆಲೂಗಡ್ಡೆ ಪಲ್ಯ, ವಡೆ, ಉದ್ದಿನ ವಡೆ. ಉದ್ದಿನ ವಡೆ ನಮ್ಮ ಬುಜ್ಜಿ ಫೇವ್ರೇಟ್ ಅದು, ಅದು ಅವಳೇ ಹೇಳಿದ್ದಿದ್ದು ಮಾಡು ಅಂತ, ಅದಕ್ಕೆ ಅದು ಮಾಡಿದ್ದೆ. ಹೆಸರುಬೇಳೆ ಒಬ್ಬಟ್ಟು ಮತ್ತು ಕಾಳುಳ್ಳಿ ಸಾರು ಇಷ್ಟು ಮಾಡಿದ್ದೆ ಹಬ್ಬಕ್ಕೆ ನಾನು. ಪೂಜೆ ಎಲ್ಲ ಮಾಡಾದಮೇಲೆ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡಿರೋದಷ್ಟೇ ಆ್ಯಡ್ ಮಾಡಿದ್ದೀನಿ. ಪೂಜೆ ಎಲ್ಲ ಆಯಿತು, ಇಲ್ಲಿ ದೇವ್ರ ಪೂಜೆ ಆಯಿತು ಫಸ್ಟು. ಅದಾದಮೇಲೆ ಇಲ್ಲಿ ಎಡೆ ಎಡೆಗಳು ಹಾಕಿ ಪೂಜೆ ಮಾಡ್ಕೋತೀವಲ್ವ, ಅದೆಲ್ಲ ರೆಡಿ ಮಾಡಿದ್ದು.
ಏನು ಬೇಕು?
ಸಾಂಬ್ರಾಣಿ ಹಾಕೋದಕ್ಕೆ ಇದು ರೆಡಿ ಮಾಡಿರಲಿಲ್ಲ ಅವರು, ಧೂಪ ಹಾಕೋಲಿಕ್ಕೆ.
ಬಾಳೆನಾ? ಹಾಂ, ಎಷ್ಟು ತಿಂತ್ಯಾ?
ಅದನ್ನು ರೆಡಿ ಮಾಡ್ಕೊಂಬರೋಕೆ ಆನಂದ್ ಹೋಗಿದ್ದರು.
ಹಾಂ,
ಅದನ್ನು ರೆಡಿ ಮಾಡ್ಕೊಂಬಂದು ಇಲ್ಲಿ ಪೂಜೆ ಸ್ಟಾರ್ಟ್ ಮಾಡಿದ್ವಿ ನಾವು.
ಎರಡಾ? ತಾತದೆ ಪೋ ನಿನ್ಗೆ.
ಹ್ಞೂ ಬುಜ್ಜಿ ನೀನು ಬಾ. ನೀಟ ಅಲ್ಲಿಲ್ಲ. ಹ್ಞೂ ಕೊಡು ಬುಜ್ಜಿ ಕೇಳಿ. ಹೋಗಿ ಇವನ್ ಲೋಟ ಎತ್ಕೊಂಬ ಬುಜ್ಜಿ, ಲೋಟದಲ್ಲಿ ನೀರು.
ಜೀಜು ನೋಡಿ ಮುಖ ಮುಚ್ಕೊಂಡವನು.
ನಿಧಾನಪ್ಪ ಅಣ್ಣ. ಹ್ಞೂ, ಹಾಕ್ಬೇಡ ಅದು. ಒಯ್ ಒಯ್ತೀನಿ. ಮುಟ್ಬೇಡ ಮುಟ್ಬೇಡ ಅದನ್ನ. ಹ್ಞೂ.
ಹೋದ ವರ್ಷ ಜೀಜು ಅವರ ಅಪ್ಪನ ಜೊತೆ ಕುತ್ಕೊಂಡು ತಿಂತಾಯಿದ್ದ. ಈ ಸತಿ ಅವನು ನನಗೆ ಬೇಕು ಎಲೆ, ಬುಜ್ಜಿಗೂ ಕೊಡಲ್ಲ ಅಂತ ಹೇಳಿ ಒಬ್ಬನೇ ಕುತ್ಕೊಂಡಿದ್ದ. ಹಾಗೂ ಇವು ಮಾಡಿ ಬುಜ್ಜಿನ ಕುಂಡ್ರಿಸ್ಬಿಟ್ಟು ಜೊತೆಗೆ ತಿಂತಾಯಿದ್ದ. ಲಾಸ್ಟಲ್ಲಿ ಬುಜ್ಜಿನ ಕೂರಿಸ್ಕೊಂಡ. ಫಸ್ಟು ಕೂರಿಸ್ಕೊಳಲ್ಲ ಅಂತ ಇದು ಮಾಡ್ದ, ಆಮೇಲೆ ಕೂರಿಸ್ಕೊಂಡು ತಿಂದರು ಇಬ್ಬರು ಜೊತೆಲೇ.
ಡ್ಯೂಡ್ಗೂ ನನಗೆ ಇಲ್ಲಿ.
ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ರೆಡಿಯಾಗಿ ಕೆಲವೊಂದು ಫೋಟೋಸ್ನ ತಗೊಂಡು ಆಮೇಲೆ ಅಮ್ಮ ಮನೆಗೆ ಹೊರಟ್ವಿ ನಾವು. ಇದಾಗಿತ್ತು ನಮ್ಮ ಯುಗಾದಿ ಹಬ್ಬದ ದಿನ. ನಮ್ಮ ಹಬ್ಬ ಹೇಗೆ ಹೀಗೆ ನಾವು ಆಚರಿಸಿದ್ವಿ ಅನ್ನೋದು ಚಿಕ್ಕದಾಗಿ ವಿಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆನ ನನಗೆ ಕಮೆಂಟಲ್ಲಿ ತಿಳಿಸಿ. ಬಾಯ್.